ಸಿಟಿಯ ಒಂದು ಮೂಲೆಯಲ್ಲಿ ತಮ್ಮ ಹಳೆಯದಾದಂತಹ ಮನೆಯ ಮುಂದೆ ಇರುವ ಜಮೀನಿನಲ್ಲಿ ರಾಮಣ್ಣನವರು ವ್ಯವಸಾಯ ಮಾಡಿ ತಮ್ಮ ಜೀವನವನ್ನ ಹೇಗೋ ಕಷ್ಟಪಟ್ಟು ಸಾಗಿಸುತ್ತಿದ್ದರು. ಹೀಗಿರುವಾಗ ಒಬ್ಬ ದೊಡ್ಡ ಶ್ರೀಮಂತ ವ್ಯಕ್ತಿಯ ಕಣ್ಣು ರಾಮಣ್ಣನವರ ಜಮೀನಿನ ಮೇಲೆ ಬಿತ್ತು. ಅಲ್ಲಿ ಒಂದು ಮಾಲ್ ಕಟ್ಟುವ ಕನಸನ್ನ ಕಂಡನು. ಆಗ ಆ ಶ್ರೀಮಂತ ವ್ಯಕ್ತಿ ರಾಮಣ್ಣನವರ ಬಳಿ ತಮ್ಮ ಜಮೀನನ್ನ ಕೊಡುವಂತೆ ಕೇಳಿದರು. ಆಗ ರಾಮಣ್ಣನವರು ನಾನು ಇದನ್ನ ಕೊಡುವುದಿಲ್ಲ ಎಂದಾಗ ಆ ಊರಿನ ಎಸಿಪಿಗೆ ಸ್ವಲ್ಪ ಲಂಚವನ್ನು ಕೊಟ್ಟು ಜಮೀನು ಕೊಡಿಸುವಂತೆ ಶ್ರೀಮಂತ ವ್ಯಕ್ತಿ ಮಾಡಿದ. ಆಗ ಎಸಿಪಿ ಸಾಹೇಬರು ರಾಮಣ್ಣನವರನ್ನು ಸುಳ್ಳು ಆರೋಪದ ಮೇಲೆ ಅರೆಸ್ಟ್ ಮಾಡಿ ಅವರನ್ನು ಚೆನ್ನಾಗಿ ಹೊಡೆಯಲು ಆರಂಭಿಸಿದರು. ಕೆಲವು ದಿನಗಳ ನಂತರ ರಾಮಣ್ಣನವರ ಮಗಳು ಅವರನ್ನು ಬಿಡಿಸಿಕೊಳ್ಳಲು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅವಳ ತಂದೆಯನ್ನ ನೋಡಿ ತುಂಬಾ ದುಃಖಪಟ್ಟಳು. ಪೊಲೀಸ್ ಸ್ಟೇಷನ್ನಲ್ಲಿ ಆಕೆ ತನ್ನ ತಂದೆಯನ್ನ ಬಿಡಿಸಿಕೊಳ್ಳಲು ಸಹಿ ಮಾಡುತ್ತಾಳೆ. ಆ ಸಹಿಯನ್ನ ನೋಡಿದ ಪೊಲೀಸರು ದಂಗಾಗಿ ಹೋಗುತ್ತಾರೆ. ಯಾಕಂದ್ರೆ ಅದು ಸಾಧಾರಣವಾದ ವ್ಯಕ್ತಿಯ ಸಹಿ ಆಗಿರಲಿಲ್ಲ, ಬದಲಾಗಿ ಒಬ್ಬ IAS ಆಫೀಸರ್ನ ಸಹಿಯಾಗಿತ್ತು. ಈ ಕತೆ ಒಂದು ಸಿಟಿಯ ಒಂದು ಮೂಲೆಯ ಚಿಕ್ಕ ಜಾಗದಿಂದ ಶುರುವಾಗುತ್ತದೆ. ಈ ಊರಿನಲ್ಲಿ ಮಳೆಯಾಗಿ ತುಂಬಾ ವರ್ಷಗಳೇ ಆಗಿದ್ದವು. ವರ್ಷಾನುಗಟ್ಟಲೆ ವ್ಯವಸಾಯ ಮಾಡಿ ಸರಿಯಾಗಿ ಬೆಳೆ ಬರದೆ ರಾಮಣ್ಣನವರು ತುಂಬಾ ಕಂಗಾಲಾಗಿದ್ದರು. ಅವರು ಎಂದಿಗೂ ಮನೆಯಲ್ಲಿ ಸುಮ್ಮನೆ ಕುಳಿತುಕೊಳ್ಳುವವರಲ್ಲ, ಏನಾದರೂ ಕೆಲಸ ಮಾಡಲೇಬೇಕೆಂದು ಕಷ್ಟಪಟ್ಟು ವ್ಯವಸಾಯ ಮಾಡುತ್ತಿದ್ದರು. ಅಷ್ಟು ಕಷ್ಟಪಟ್ಟರೂ ಸರಿಯಾಗಿ ಬೆಳೆ ಬರುತ್ತಿರಲಿಲ್ಲ. ಇದರಿಂದ ತುಂಬಾ ಬೇಸರದಿಂದ ಕುಳಿತುಕೊಂಡಿದ್ದರು. ಆಗ ಒಬ್ಬ ಶ್ರೀಮಂತ ವ್ಯಕ್ತಿ ರಾಮಣ್ಣನವರ ಮುಂದೆ ದುಬಾರಿ ಕಾರಿನಲ್ಲಿ ಬಂದು ಇಳಿದರು. ಕಾರಿನಿಂದ ಇಳಿದ ವ್ಯಕ್ತಿಯ ಹೆಸರು ಸಂತೋಷ್ ಜಾವಿದ್. ಈ ವ್ಯಕ್ತಿ ರಾಮಣ್ಣನವರ ವ್ಯವಸಾಯದ ಜಾಗದಲ್ಲಿ ಒಂದು ಮಾಲನ್ನ ಕಟ್ಟುವವನಿದ್ದ. ಆದ್ದರಿಂದ ಅಲ್ಲಿದ್ದ ಜನರಿಗೆ ಈ ಜಾಗವನ್ನು ನನಗೆ ಮಾರಿಬಿಡಿ ಎಂದು ಹೇಳುತ್ತಿದ್ದ. ಆದರೆ ರಾಮಣ್ಣನವರು ಮಾತ್ರ ಅವನ ಮಾತಿಗೆ ಒಪ್ಪಿಕೊಳ್ಳಲಿಲ್ಲ. ಇದು ಕೇವಲ ಜಮೀನಲ್ಲ, ಇದು ನನ್ನ ಪೂರ್ವಜರ ನೆನಪಿಗಾಗಿ ಇರುವ ಒಂದೇ ಒಂದು ಆಸ್ತಿ. ನಾನು ಇದನ್ನು ಎಂದಿಗೂ ಮಾರುವುದಿಲ್ಲ ಎಂದು ಕಡಾಖಂಡಿತವಾಗಿ ಹೇಳಿದಾಗ ಸಂತೋಷ್ ಜಾವೇದ್ ಅವರ ಕಣ್ಣುಗಳು ಕೋಪದಿಂದ ಕೆಂಡಾಮಂಡಲವಾದವು. ಆಗ ಅದನ್ನು ನೋಡಿದ ಸಂತೋಷ್ ಏನನ್ನು ಮಾತನಾಡದೆ ಸುಮ್ಮನೆ ಅಲ್ಲಿಂದ ಹೊರಟು ಹೋಗಿದ್ದ. ಕೆಲವು ದಿನಗಳ ನಂತರ ಪೊಲೀಸ್ ಗಾಡಿ ರಾಮಣ್ಣನವರ ಮನೆಯ ಮುಂದೆ ಬಂದು ನಿಂತಿತ್ತು. ಯಾವುದೇ ಕಾರಣವಿಲ್ಲದೆ ರಾಮಣ್ಣನವರನ್ನು ಪೊಲೀಸ್ನವರು ಎಳೆದುಕೊಂಡು ಹೋದರು. ಅವರ ಮೇಲೆ ಸರ್ಕಾರಿ ಜಮೀನನ್ನ ಕಬ್ಜಾ ಮಾಡಿದ್ದಾರೆ ಎಂದು ಕೇಸ್ ದಾಖಲಿಸಲಾಯಿತು. ಅಲ್ಲಿಂದ ಎಸಿಪಿ ಮಹೇಶ್ ಸಂತೋಷ್ ಜಾವಿದ್ ಅವರ ಕಡೆಯಿಂದ ಲಂಚವನ್ನು ತೆಗೆದುಕೊಂಡು ರಾಮಣ್ಣನವರ ಮೇಲೆ ಸುಳ್ಳು ಆರೋಪವನ್ನು ಹೊರಿಸಲು ಸಿದ್ಧವಾಗಿದ್ದರು. ಆದರೆ ರಾಮಣ್ಣನವರು ಮಾತ್ರ ಅದು ನನ್ನ ಜಮೀನು, ನಾನು ಯಾವುದೇ ಸರ್ಕಾರಿ ಜಮೀನನ್ನ ಕಬ್ಜಾ ಮಾಡಿಲ್ಲ ಎಂದು ಪದೇ ಪದೇ ಹೇಳುತ್ತಿದ್ದರು. ಪೊಲೀಸರು ರಾಮಣ್ಣನವರು ಜಮೀನನ್ನು ಕೊಟ್ಟು ಬಿಡುವಂತೆ ಎಷ್ಟೇ ಹೊಡೆದರೂ ಕೂಡ ಅವರು ಜಮೀನನ್ನು ಕೊಡಲು ಒಪ್ಪಿಕೊಳ್ಳಲಿಲ್ಲ. ಅವರಿಗೆ ನಂಬಿಕೆ ಇತ್ತು, ನನ್ನ ಮಗಳು ಇಲ್ಲಿಗೆ ಬಂದೇ ಬರುತ್ತಾಳೆ, ನನ್ನನ್ನು ಬಿಡಿಸಿಕೊಂಡು ಹೋಗುತ್ತಾಳೆ ಎಂದು. ಆದರೆ ಎಷ್ಟೇ ದಿನಗಳಾದರೂ ಮಗಳು ಬರುವ ಯಾವುದೇ ಸುಳಿವು ಇರಲಿಲ್ಲ.
ಜೈಲಿನ ಕತ್ತಲೆ ಕೋಣೆಯಲ್ಲಿ ರಾಮಣ್ಣನವರು ಮಗಳು ಬರುವುದನ್ನೇ ಕಾಯುತ್ತಿದ್ದರು. ಅಪ್ಪ, ನಾನು ಒಂದಲ್ಲ ಒಂದು ದಿನ ದೊಡ್ಡ ಆಫೀಸರ್ ಆಗುತ್ತೇನೆ, ಎಲ್ಲ ತಪ್ಪುಗಳನ್ನು ಸರಿ ಮಾಡುತ್ತೇನೆ ಎನ್ನುವ ಮಾತು. ರಾಮಣ್ಣನವರು ಜೈಲಿಗೆ ಹೋಗಿ 15ನೇ ದಿನಕ್ಕೆ ಪೊಲೀಸ್ ಸ್ಟೇಷನ್ ಮುಂದೆ ಒಂದು ಗಾಡಿ ಬಂದು ನಿಂತುಕೊಂಡಿತು. ಆಗ ACP ಸಾಹೇಬರು ತಮ್ಮ ಕಚೇರಿಯಲ್ಲಿ ಟೀ ಕುಡಿಯುತ್ತಾ ಕುಳಿತಿದ್ರು. ಆಗ ಸರ್ಕಾರಿ ಗಾಡಿಯಿಂದ ಒಬ್ಬ ಮಹಿಳೆ ಕೆಳಗೆ ಇಳಿದು ಸಾಧಾರಣ ಬಟ್ಟೆಯನ್ನು ಹಾಕಿಕೊಂಡು ಕೈಯಲ್ಲಿ ಒಂದು ಫೈಲ್ ಹಿಡಿದುಕೊಂಡು ಪೊಲೀಸ್ ಸ್ಟೇಷನ್ ಒಳಗೆ ಬಂದರು. ಅವರನ್ನು ನೋಡಿದ ACP ಸಾಹೇಬರು ಅವರನ್ನ ಸಾಧಾರಣ ಮಹಿಳೆ ಎಂದುಕೊಂಡು ತುಂಬ ದಿಮಾಕಿನಿಂದ ಮಾತನಾಡಿದರು. ನೀವು ಯಾರನ್ನಾದರೂ ನೋಡಲು ಬಂದಿದ್ದೀರಾ ಎಂದು ಕೇಳಿದರು. ಆಗ ಆ ಮಹಿಳೆ ನಗುತ್ತಾ ಹೇಳಿದರು, ಹೌದು, ನಾನು ರಾಮಣ್ಣ ಎನ್ನುವ ಕೈದಿಯನ್ನ ನೋಡಲು ಬಂದಿದ್ದೇನೆ. ಅವರು ನನ್ನ ತಂದೆ, ಅವರನ್ನು ಬಿಡಿಸಿಕೊಳ್ಳಲು ಬಂದಿದ್ದೇನೆ ಎಂದು ಆಕೆ ತಂದಿದ್ದ ಫೈಲನ್ನು ACP ಮುಂದೆ ಇಟ್ಟರು. ACP ಸಾಹೇಬರು ಒಂದು ಸಾರಿ ಆ ಫೈಲನ್ನು ತೆಗೆದು ನೋಡಿದಾಗ ಅವರ ಉಸಿರೇ ನಿಂತು ಹೋದಂತೆ ಆಗಿತ್ತು. ಫೈಲ್ ತೆಗೆದು ನೋಡಿದಾಗ ಅದರಲ್ಲಿ ಈ ರೀತಿ ಬರೆಯಲಾಗಿತ್ತು, ದಿವ್ಯಾ ಕಾಮತ್ IPS officer ಎಂದು. ಅದನ್ನು ನೋಡಿದ ಸ್ವಲ್ಪ ಹೊತ್ತು ಪೊಲೀಸ್ ಸ್ಟೇಷನ್ ನಿಶಬ್ದವಾಗಿದ್ದು, ಅವರ ಕೈಯಲ್ಲಿದ್ದ ಫೈಲ್ ಅವರ ನಡುಗುತ್ತಿರುವ ಕೈಗಳಿಂದ ಬೀಳುತ್ತಿರುವಾಗ ಮತ್ತೆ ಹಿಡಿದುಕೊಂಡರು. ಆ ಫೈಲಲ್ಲಿದ್ದ ಹೆಸರನ್ನು ನೋಡಿ, ಈಗ ತಾನೇ ಟ್ರೈನಿಂಗ್ ಮುಗಿಸಿ IAS officer ಆಗಿ ಸೆಲೆಕ್ಟ್ ಆಗಿರುವ ದಿವ್ಯಾ ಕಾಮತ್ ಅವರ ತಂದೆಯನ್ನ ನಾನು ಸುಳ್ಳು ಆರೋಪ ಹೊರಿಸಿ ಅವರಿಗೆ ಟಾರ್ಚರ್ ಕೊಟ್ಟು ಜೈಲಿನಲ್ಲಿ ಬಂಧಿಸಿದ್ದೇನೆ ಎಂದು ಅರಿತ ಅವರ ಕೈಕಾಲುಗಳು ನಡುಗುತ್ತಿದ್ದವು. ದಿವ್ಯಾ ಕಾಮತ್ ಅವರು ತುಂಬ ಗಂಭೀರವಾಗಿ ದೃಢವಾಗಿ ನಿಂತುಕೊಂಡಿದ್ದರು. ಆಗ ತಕ್ಷಣ ACP ರಾಮಣ್ಣನವರನ್ನ ತುಂಬ ಗೌರವದಿಂದ ಸೆಲ್ನಿಂದ ಹೊರಗೆ ಕರೆದುಕೊಂಡು ಬಂದರು. ಸೆಲ್ಲಿಂದ ಹೊರಗೆ ಬಂದ ರಾಮಣ್ಣನವರು ಮಗಳನ್ನು ನೋಡಿದ ತಕ್ಷಣ ಖುಷಿಯಿಂದ ಅವಳನ್ನು ತಬ್ಬಿಕೊಂಡರು. ಆಗ ದಿವ್ಯಾ ಕಾಮತ್ ಅವರನ್ನು ಸಮಾಧಾನ ಮಾಡಿ, ಅಪ್ಪ, ನೀವೇನು ಹೆದರಬೇಡಿ, ನಾನು ಬಂದಿದ್ದೇನೆ ಎಂದು ಧೈರ್ಯ ಹೇಳಿದರು. ಅಷ್ಟೊತ್ತಿಗೆ ACP ಸಾಹೇಬರ ಸೊಕ್ಕು ಇಳಿದು ಹೋಗಿತ್ತು. ಅವರು ಕೇವಲ ಒಬ್ಬ ರೈತರ ಜೊತೆ ಆಟವಾಡಿರಲಿಲ್ಲ, ಕಾನೂನಿನ ಜೊತೆ ಆಟವಾಡಿದ್ದರು. ಈಗ ತಾನೇ ಎಲ್ಲವೂ ಶುರುವಾಗಿತ್ತು. ದಿವ್ಯಾ ಕಾಮತ್ ಅವರು ಈಗ ತಮ್ಮ ಆಟವನ್ನು ಶುರು ಮಾಡಿದ್ದರು. ತನ್ನ ತಂದೆಯನ್ನ ಯಾವುದೇ ತಪ್ಪು ಮಾಡದಿದ್ದರೂ ಅವರನ್ನು ಬಂಧಿಸಿ ಅವರ ಮೇಲೆ ದೌರ್ಜನ್ಯ ಮಾಡಲಾಗಿತ್ತು. ಇದರಿಂದಾಗಿ ದಿವ್ಯಾ ಕಾಮತ್ ಅವರು ಕೋಪದಿಂದ ಕೆಂಡಾಮಂಡಲವಾದರು. ACP Mahesh ಅವರು ತಾವು ಮಾಡಿದ ತಪ್ಪಿನಿಂದಾಗಿ ಮುಂದೇನಾಗುತ್ತದೆ ಎನ್ನುವ ಭಯದಲ್ಲಿ ಬೆವರನ್ನು ಒರೆಸಿಕೊಳ್ಳುತ್ತಿದ್ದರು. ಫ್ಯಾನಿಂದ ಬರುತ್ತಿರುವ ಗಾಳಿಗೂ ಕೂಡ ಬೆವರನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಫೈಲ್ನಲ್ಲಿರುವ ಸಿಗ್ನೇಚರನ್ನು ನೋಡಿ ಅವರಿಗೆ ಕೆಂಡದ ಮೇಲೆ ಕುಳಿತಂತಹ ಅನುಭವವಾಗುತ್ತಿತ್ತು. ಪೊಲೀಸ್ ಸ್ಟೇಷನ್ ಹೊರಗೆ ಜನ ಸೇರತೊಡಗಿದರು. ಒಬ್ಬ IAS ಅಧಿಕಾರಿ ತನ್ನ ತಂದೆಯನ್ನ ಜೈಲಿನಿಂದ ಬಿಡಿಸಿಕೊಳ್ಳಲು ಬಂದಿದ್ದಾರೆ ಎನ್ನುವ ಸುದ್ದಿ ಊರಿನ ಎಲ್ಲ ಕಡೆಯೂ ಹರಡಿತು. ಮುಂದೆ ತನ್ನ ಸ್ಥಿತಿ ಏನಾಗಬಹುದು ಎಂದು ಅವರಿಗೆ ಊಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಸರ್ಕಾರಿ ಕಾರಿನಲ್ಲಿ ಕರೆದುಕೊಂಡು ಹೋಗುತ್ತಿರುವಾಗ ರಾಮಣ್ಣನವರಿಗೂ ಕೂಡ ನನ್ನ ಮಗಳು ಎಷ್ಟು ದೊಡ್ಡ ಅಧಿಕಾರಿ ಎಂದು ನಂಬಲಾಗಲಿಲ್ಲ. ಆಗ ದಿವ್ಯಾ ಕಾಮತ್ ಅಂದುಕೊಂಡರು, ಇದು ಇಲ್ಲಿಗೆ ಮುಗಿದಿಲ್ಲ, ಈಗ ಪ್ರಾರಂಭವಾಗಿದೆ ಎಂದು.
ಅವರು ಕೇಸ್ನ ಫೈಲನ್ನು ಮುಂದೆ ಇಟ್ಟುಕೊಂಡು ಸ್ಟಡಿ ಮಾಡತೊಡಗಿದರು. ಇದರ ಹಿಂದೆ ಒಬ್ಬ ದೊಡ್ಡ ವ್ಯಕ್ತಿಯ ಕೈವಾಡವಿದೆ. ಅವರು ಬೇರೆ ಯಾರೂ ಅಲ್ಲ, ಅವರೇ ಸಂತೋಷ್ ಜಾವಿದ್. ಅವರು ನನ್ನ ತಂದೆಯ ಜಮೀನನ್ನ ಹೊಡೆದುಕೊಳ್ಳಲು ಈ ವಿವಾದವನ್ನು ಸೃಷ್ಟಿಸಿದ್ದಾರೆ. ನನ್ನ ತಂದೆಯ ಮೇಲೆ ಸುಳ್ಳು ಆರೋಪವನ್ನು ಹೊರಿಸಿ ಪೊಲೀಸರಿಗೆ ಲಂಚವನ್ನು ಕೊಟ್ಟು ಅವರಿಗೆ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಟ್ಟು ಹಿಂಸೆಯನ್ನ ನೀಡಿದ್ದಾರೆ ಎನ್ನುವ ಪೂರ್ತಿ ವಿಷಯ ಗೊತ್ತಾಗಿ ಮನುಷ್ಯ ಕೂಡ ರಾಕ್ಷಸ ರೂಪ ತಾಳುವಂತೆ ಅವರು ಕೋಪದಿಂದ ಬದಲಾಗಿದ್ದರು. ರಾತ್ರಿ ಸಮಯದಲ್ಲಿ ಕೆಲವು ಜನ ರಾಮಣ್ಣನವರ ಮನೆಯ ಹತ್ತಿರ ಬಂದು ಅವರ ಗೋಡೆಯ ಮೇಲೆ ಕಪ್ಪು ಬಣ್ಣದಿಂದ ಏನೇನೋ ಬರೆಯತೊಡಗಿದರು. ಅದೇನೆಂದರೆ, ಜಾಸ್ತಿ ಮಾತನಾಡಿದರೆ ಮುಂದೆ ಮಾತು ಬಾರದಂತೆ ಮಾಡುತ್ತೇವೆ, ಈಗ ಪ್ರಾಣಕ್ಕೆ ಆಪತ್ತು ಬರಬಹುದು ಎಂದೆಲ್ಲ ಏನೇನೋ ಬರೆದಿದ್ದರು. ಆಗ ದಿವ್ಯಾ ಅಂದುಕೊಂಡಳು, ಇದು ಅಷ್ಟೊಂದು ಸುಲಭವಾಗಿಲ್ಲ, ಇದು ತುಂಬ ಕಷ್ಟದಾಯಕವಾಗಿದೆ ಎನ್ನುವುದು ಅವರಿಗೆ ಅರ್ಥವಾಯಿತು. ಆದರೆ ಇದರಿಂದಾಗಿ ಅವಳೇನೂ ಹೆದರಿಕೊಳ್ಳಲಿಲ್ಲ. ಅವಳು ಮತ್ತಷ್ಟು ಕೆಂಡಮಂಡಲವಾದಳು. ಮಾರನೆಯ ದಿನ ಬೆಳಗ್ಗೆ ಪ್ರೆಸ್ ಕಾನ್ಫರೆನ್ಸ್ ಇಟ್ಟುಕೊಂಡಳು. ಯಾವ ರೀತಿ ಒಬ್ಬ ಬಡ ರೈತನ ಜಮೀನನ್ನ ಪೊಲೀಸರು ಹಾಗೂ ಒಬ್ಬ ಬಿಸ್ನೆಸ್ ಮ್ಯಾನ್ ಕಬಳಿಸಲು ಹೊಂಚು ಹಾಕಿದ್ದರು ಎನ್ನುವುದನ್ನು ವಿವರಿಸಿದಳು. ಆಗ ಪತ್ರಕರ್ತರು ದಿವ್ಯಾ ಮಾತನಾಡಿದ್ದನ್ನು ಕೇಳಿಸಿಕೊಂಡು ಕೆಲವೊಂದು ಜನ ತುಂಬ ಕ್ರಾಂತಿಕಾರಿ ಮಹಿಳೆ, ದಕ್ಷಾಧಿಕಾರಿ, ಸಾಧಿಸೇ ಸಾಧಿಸುತ್ತಾರೆ ಎಂದು ಪತ್ರಿಕೆಗಳಲ್ಲಿ ಬರೆದರು. ಆದರೆ ದಿವ್ಯಾ ಮಾತ್ರ ಯಾವುದಕ್ಕೂ ತಲೆಕೆಡಿಸಿಕೊಳ್ಳದೆ ತನ್ನ ಕೆಲಸದಲ್ಲಿ ನಿಶಬ್ದವಾಗಿ ಕಾರ್ಯನಿರ್ವಹಿಸತೊಡಗಿದರು. ಈ ಹೋರಾಟ ಕೇವಲ ಒಂದು ಪರಿವಾರದಲ್ಲ, ಪ್ರತಿಯೊಬ್ಬ ಬಡವರ ಹೋರಾಟ ಎಂದುಕೊಂಡರು. ಸಂತೋಷ್ ಜಾವೀದ್ ಅವರು ಕೂಡ ಇದು ಇಲ್ಲಿಗೆ ನಿಲ್ಲುವ ಹಾಗೆ ಕಾಣುವುದಿಲ್ಲ, ಇವಳು ತುಂಬ ಪ್ರಾಮಾಣಿಕ ದಕ್ಷ ಅಧಿಕಾರಿ, ಇವಳು ಸಾಮಾನ್ಯವಾಗಿ ಒಂದು ಬೆಂಕಿ ಇದ್ದಂತೆ, ಈ ಬೆಂಕಿ ನಮ್ಮನ್ನೆಲ್ಲ ಸುಡದೆ ಬಿಡುವುದಿಲ್ಲ ಎನ್ನುವುದು ಅವರಿಗೆ ಅರ್ಥವಾಯಿತು. ಅವಳ ಪ್ರತಿ ದಿನದ ರಾತ್ರಿ ಇದರಿಂದ ಕೂಡಿರುತ್ತಿರಲಿಲ್ಲ. ಅವಳು ಪ್ರತಿಯೊಂದು ಫೈಲ್ಗಳನ್ನು ಪರಿಶೀಲಿಸುತ್ತಿದ್ದಳು. ಈ ರೀತಿ ಬಡವರ ಜಮೀನುಗಳನ್ನು ಕಬಳಿಸಿದ ಶ್ರೀಮಂತರ ಬುಡಮೇಲು ಮಾಡಲು ನಿರ್ಧಾರ ಮಾಡಿದಳು. ಈ ರೀತಿ ಬಡವರ ಮೇಲೆ ದೌರ್ಜನ್ಯ ಮಾಡಿದ ಶ್ರೀಮಂತರ ಕೇಸ್ಗಳನ್ನು ಮತ್ತೆ ಪುನಃ ಓಪನ್ ಮಾಡುವಂತಹ ಆದೇಶ ನೀಡಿದಳು. ಇದರಿಂದಾಗಿ ಇಡೀ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಯಿತು. ಹೀಗೆ ಹುಡುಕುತ್ತಾ ಹೋದಂತೆ ಜಮೀನು ಸಂತೋಷ್ ಜಾವೀದ್ ಅವರ ಸಂಬಂಧಿಕರು ಆ ವೃದ್ಧ ದಂಪತಿಗಳ ಜಮೀನನ್ನು ಕಬಳಿಸಿ ಅದರಲ್ಲಿ ಫ್ಯಾಕ್ಟರಿ ನಿರ್ಮಾಣ ಮಾಡುತ್ತಿದ್ದರು. ಆ ಜಮೀನಿನ ಬಗ್ಗೆ ವಿಚಾರಿಸಲು ಹೋದ ಅವನ ಮಗನನ್ನು ಕೊಲೆ ಮಾಡಲಾಗಿತ್ತು. ಈಗ ಆ ಇಬ್ಬರು ವೃದ್ಧ ದಂಪತಿಗಳ ಕೈಯಲ್ಲಿ ಮಗನ ಭಾವಚಿತ್ರ ಮಾತ್ರ ಉಳಿದಿತ್ತು. ಈ ಕೇಸ್ನ ಬಗ್ಗೆ ಗೊತ್ತಾಗುತ್ತಿದ್ದಂತೆ ದಿವ್ಯಾ ಅವರು ತಕ್ಷಣ ಹೋಗಿ ಫ್ಯಾಕ್ಟರಿ ನಿರ್ಮಾಣವನ್ನು ನಿಲ್ಲಿಸಿದರು. ಇದರ ಬಗ್ಗೆ ಸ್ಟಡಿ ಮಾಡಿದಾಗ ಅದರಲ್ಲಿಯೂ ಕೂಡ ಎಸಿಪಿ ಮಹೇಶ್ ಅವರ ಹಸ್ತಾಕ್ಷರ ಇದೆ ಎನ್ನುವುದು ಗೊತ್ತಾಯಿತು. ಆಗ ಕೋಪದಿಂದ ಎಸಿಪಿ ಮಹೇಶ್ ಅವರನ್ನ ಸಸ್ಪೆಂಡ್ ಮಾಡಿದರು ಹಾಗೂ ಇವರು ಮಾಡಿರುವ ಇಂತಹ ಪ್ರಕರಣಗಳನ್ನು ಹೊರತೆಗೆಯುವಂತೆ ಆದೇಶ ಹೊರಡಿಸಿದ್ದರು. ಇದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ, ಅವರು ಯಾರನ್ನು ಬಿಡಬೇಡಿ ಎಂದು ಆದೇಶ ನೀಡಿದರು. ದಿವ್ಯಾ ಅವರ ಈ ರೀತಿ ಬಿರುಗಾಳಿಯಂತಹ ಕಾರ್ಯಾಚರಣೆಯನ್ನು ನೋಡಿ ಸಂತೋಷ್ ಜಾವೇದ್ ಅವರಿಗೆ ಇದೆಲ್ಲವೂ ತನ್ನ ಬುಡಕ್ಕೆ ಬರುತ್ತದೆ ಎಂದು ಅವರ ಎದೆ ಜೋರಾಗಿ ಹೊಡೆದುಕೊಳ್ಳತೊಡಗಿತು. ಈಗ ಸಂತೋಷ್ ಜಾವೇದ್ಗೆ ಇರುವುದು ಎರಡೇ ದಾರಿ. ಒಂದು ತಪ್ಪನ್ನು ಒಪ್ಪಿಕೊಂಡು ಸರೆಂಡರ್ ಆಗುವುದು, ಇಲ್ಲದಿದ್ದರೆ ಅವರನ್ನು ಸಾಯಿಸುವುದು. ಆಗ ಸಂತೋಷ್ ಜಾವೇದ್ ಎರಡನೆಯ ದಾರಿಯನ್ನು ಆಯ್ಕೆ ಮಾಡಿಕೊಂಡು ತನಗೆ ತಿಳಿದಿರುವ ಒಬ್ಬ ದೊಡ್ಡ ಸುಫಾರಿ ಕಿಲ್ಲರ್ನ ಕರೆಸಿದ. ಆ ಸುಫಾರಿ ಕಿಲ್ಲರ್ನ ಹೆಸರನ್ನು ಕೇಳಿದರೆ ಸಾಕು, ಎಲ್ಲರೂ ನಡುಗುತ್ತಿದ್ದರು. ಅವನಿಗೆ ದಿವ್ಯಾ ಅವರನ್ನು ಸಾಯಿಸಬೇಕು, ಆ ಸಾವು ಆಕ್ಸಿಡೆಂಟ್ನ ರೀತಿಯಲ್ಲಿ ಆಗಬೇಕು, ಯಾರ ಮೇಲೆ ಅನುಮಾನ ಬರಬಾರದು ಎಂದು ಹೇಳಿದ್ದ. ಅವಳು ಪ್ರತಿದಿನ ಓಡಾಡುತ್ತಿರುವ ಸರ್ಕಾರಿ ಗಾಡಿಯ ಬ್ರೇಕ್ ಕಟ್ಟಾಗಿ ಬೆಟ್ಟದಿಂದ ಕೆಳಗೆ ಬಿದ್ದು ಆಕ್ಸಿಡೆಂಟ್ನ ರೀತಿ ಅವಳನ್ನು ಸಾಯಿಸಬೇಕು ಎಂದು ಕೂಡ ಹೇಳಿದ್ದ. ದಿವ್ಯಾಗೆ ಟ್ರೈನಿಂಗ್ನಲ್ಲಿ ಇದೆಲ್ಲವನ್ನ ಕಲಿಸಲಾಗಿತ್ತು. ಅದಕ್ಕಾಗಿ ಅವಳು ತನ್ನ ಟೀಮ್ನಲ್ಲಿ ಒಬ್ಬ ಟೆಕ್ನಿಕಲ್ ವ್ಯಕ್ತಿಯನ್ನ ನೇಮಿಸಿಕೊಂಡಿದ್ದರು. ಆ ಟೆಕ್ನಿಕಲ್ ವ್ಯಕ್ತಿ ಪ್ರತಿದಿನ ಗಾಡಿಯನ್ನ ಚೆಕ್ ಮಾಡುತ್ತಿದ್ದ. ಇಂದು ಕೂಡ ಅವನು ಗಾಡಿಯನ್ನ ತೆಗೆಯುವುದಕ್ಕಿಂತ ಮುಂಚೆ ಚೆಕ್ ಮಾಡುತ್ತಿರುವಾಗ ಬ್ರೇಕ್ ಫೇಲ್ ಆಗಿರುವುದು ಕಂಡುಹಿಡಿದ. ಈ ವಿಷಯ ದಿವ್ಯಾ ಅವರಿಗೆ ಗೊತ್ತಾಯಿತು. ಆದರೆ ಅವರೇನು ಹೆದರಿಕೊಳ್ಳಲಿಲ್ಲ. ಅವರಿಗೆ ಮೊದಲೇ ಗೊತ್ತಿತ್ತು, ಶತ್ರುಗಳು ನೆರಳಿನ ಹಾಗೆ ಇದ್ದು ನನ್ನ ಸಾವನ್ನ ಬಯಸುತ್ತಿದ್ದಾರೆ ಎಂದು. ನಂತರ ಅವರು ಅದೇ ಹಾದಿಯಲ್ಲಿ ಘಾಟ್ ಸೆಕ್ಷನ್ ಇರುವ ಪ್ರದೇಶದಲ್ಲಿ ಹೊರಟಾಗ ಎದುರಿಗೆ ಒಂದು ಸಡನ್ ಆಗಿ ಲಾರಿ ಬಂತು. ಆದರೆ ಇದೆಲ್ಲವೂ ಮೊದಲೇ ಗೊತ್ತಿದ್ದ ದಿವ್ಯಾ ಅದರಿಂದ ತಪ್ಪಿಸಿಕೊಂಡು ಈ ವಿಷಯ ಮೀಡಿಯಾದಿಂದ ಹಿಡಿದು IGP ಅವರಿಗೆ ತಲುಪಿತು. ಆಗ ಅವರೆಲ್ಲರೂ ಒಂದು ಮೀಟಿಂಗ್ ಕೂಡಿಸಿದ್ದರು. ಆಗ ದಿವ್ಯಾ ಅವರು, ಇದು ಕೇವಲ ನನ್ನ ಹೋರಾಟವಲ್ಲ, ಇಡೀ ಸಮಾಜದ ವ್ಯವಸ್ಥೆಯ ಹೋರಾಟ ಎಂದಾಗ IGP ಅವರು ಕೂಡ ಅವರಿಗೆ ಸಪೋರ್ಟ್ ಮಾಡಿದರು. ದಿವ್ಯಾ ಕೆಲವೊಂದಿಷ್ಟು ಪ್ರಾಮಾಣಿಕ ಹಾಗೂ ಬುದ್ಧಿವಂತ ಪೊಲೀಸ್ ಟೀಮ್ ರೆಡಿ ಮಾಡಿಕೊಟ್ಟರು. ಈ ಟೀಮ್ನ ಕೆಲಸ ಏನೆಂದರೆ ಸಂತೋಷ್ ಜಾವಿದ್ ಅವರ ಅಕ್ರಮ ವ್ಯವಹಾರಗಳನ್ನು, ಅವರ ಆಸ್ತಿಯನ್ನ ತಡೆಯುವುದಾಗಿತ್ತು. ಎಲ್ಲಿಯವರೆಗೆ ಬಡವರಿಗೆ ಅವರ ಜಾಗ ಜಮೀನು ಅವರಿಗೆ ಸಿಗುವುದಿಲ್ಲವೋ ಅಲ್ಲಿಯವರೆಗೆ ನನ್ನ ಹೋರಾಟ ನಿಲ್ಲುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದಳು. ಜನಗಳು ಸಹ ಅವಳಿಗೆ ಸಪೋರ್ಟ್ ಮಾಡತೊಡಗಿದರು. ಇದರಿಂದಾಗಿ ಸಂತೋಷ್ ಜಾವಿದ್ ಆಸ್ತಿ ಅಂತಸ್ತು ಎಲ್ಲವನ್ನ ಕಳೆದುಕೊಳ್ಳುವ ಹತಾಶೆಯಲ್ಲಿ ಅವನು ಮತ್ತೊಂದು ಕೆಟ್ಟ ಕೆಲಸ ಮಾಡಲು ನಿರ್ಧರಿಸಿದ. ದಿವ್ಯಾ ಅವರನ್ನು ಒಂದು ದೊಡ್ಡ ಹಗರಣದಲ್ಲಿ ಸಿಕ್ಕಿ ಹಾಕಿಸಬೇಕು ಎಂದು ನಿರ್ಧಾರ ಮಾಡಿದ. ಅವರನ್ನು ಆ ಕೇಸ್ನಲ್ಲಿ ಸಿಕ್ಕಿ ಹಾಕಿಸಲು ನೋಡಿದ. ಆದರೆ ಜನಗಳು ಮಾತ್ರ ಅವರ ಬೆಂಬಲವನ್ನು ದಿವ್ಯಾ ಅವರಿಗೆ ನೀಡಿ ಇದೆಲ್ಲವೂ ಸುಳ್ಳು ಎಂದು ಪ್ರೊಟೆಸ್ಟ್ ಮಾಡತೊಡಗಿದರು. ಎಲ್ಲ ಸಾಕ್ಷಿಗಳು ಕೋರ್ಟ್ನ ಮುಂದೆ ಬಂದಾಗ ದಿವ್ಯಾ ಅವರು ಯಾವುದೇ ತಪ್ಪನ್ನು ಮಾಡಿಲ್ಲ ಎಂದು ಅವರನ್ನು ನಿರ್ದೋಷಿ ಎಂದು ಡಿಕ್ಲೇರ್ ಮಾಡಿತು. ಇದೇ ಕೋಪದಿಂದ ಸಂತೋಷ್ನನ್ನು ಅರೆಸ್ಟ್ ಮಾಡಿಸಿ ಕೋರ್ಟಿಗೆ ಒಪ್ಪಿಸಿದಳು. ಪ್ರತಿದಿನ ವಕಾಲತ್ತು ನಡೆಯುತ್ತಲೇ ಇತ್ತು. ಪ್ರತಿದಿನ ದಿವ್ಯಾ ಪ್ರತಿಯೊಂದು ಪ್ರಶ್ನೆಗೂ ಸಾಕ್ಷಿಗಳನ್ನು ಒದಗಿಸಿ ಕೇಸ್ ಗೆಲ್ಲುವಂತೆ ಮಾಡುತ್ತಿದ್ದಳು. ಅವರ ಟೀಮ್ ಎಷ್ಟು ಚೆನ್ನಾಗಿ ಸಾಕ್ಷಿಯನ್ನ ಕಲೆ ಹಾಕಿತ್ತು ಎಂದರೆ ಜಡ್ಜ್ ಕೂಡ ಒಂದು ಕ್ಷಣ ದಂಗಾಗಿ ಹೋದರು. ಜನಗಳು ಕೂಡ ಕೇಸ್ ನಿರ್ಣಯವನ್ನು ಕೇಳಲು ಕಾದು ಕುಳಿತಿದ್ದರು. ಇದು ಕೇವಲ ಒಬ್ಬರ ಆಸೆ ಆಗಿರಲಿಲ್ಲ. ಯಾರ್ಯಾರು ಸಂತೋಷ್ ಜಾವಿದ್ ಅವರ ದಬ್ಬಾಳಿಕೆಗೆ ಒಳಪಟ್ಟ ಬಡವರ ಮೂಕ ವೇದನೆಯಾಗಿತ್ತು. ಎಷ್ಟೋ ಜನ ಇವರ ವಿರುದ್ಧ ಹೋರಾಡಲು ಹೋಗಿ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದರು. ಎಷ್ಟೋ ಜನ ಅನಾಥರಾಗಿದ್ದರು. ಅವರೆಲ್ಲರ ಕಣ್ಣೀರಿನ ಕೂಗು ಪ್ರತಿಧ್ವನಿಸುತ್ತಿತ್ತು. ಕೋರ್ಟು ಸಂತೋಷ್ ಜಾವಿದ್ ಅವರಿಗೆ ಏನು ಶಿಕ್ಷೆ ಕೊಡುತ್ತದೆ ಎನ್ನುವ ದಿನ ಕೂಡ ಹತ್ತಿರ ಬಂತು. ಎಲ್ಲ ಸಾಕ್ಷಿಗಳ ಆಧಾರದ ಮೇಲೆ ಸಂತೋಷ್ ಜಾವಿದ್ ಅವರಿಗೆ ಮರಣದ ಶಿಕ್ಷೆಯನ್ನ ವಿಧಿಸಲಾಯಿತು. ಸ್ನೇಹಿತರೆ, ಈ ಕಥೆಯಲ್ಲಿ ತಪ್ಪು ಕೆಲಸ ಮಾಡುವವನು ಎಷ್ಟೇ ದೊಡ್ಡ ವ್ಯಕ್ತಿಯಾದರೂ ಕಾನೂನಿನಿಂದ ತಪ್ಪಿಸಿಕೊಂಡರೂ ದೇವರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಧನ್ಯವಾದಗಳು.